Hi, hello, welcome back to my YouTube channel. ನಾನು ನಿಮ್ಮ SumaAchuu. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ನಮ್ಮ ಅಪ್ಪನ ಮನೆ ದೇವ್ರಿಗೆ ಹೋಗಿ ಆ ಮನೆ ದೇವ್ರ ಪೂಜೆ ಮಾಡಿಸ್ಬೇಕು ಅಂತ ಹೋಗ್ತಾ ಇದ್ದೀವಿ. ಫಸ್ಟು 5 ಓ ಕ್ಲಾಕ್ ಎದ್ದು ಟಿಟಿಗೆ ಪೂಜೆ ಮಾಡಿ ಹತ್ತಿ ಹೊರಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ನಮ್ಮನೆ ಬಂಗಾರ. ಇದು ನೋಡಿ, ಅಲ್ಲಿ ಹೊರಗಡೆ ವಿಂಡೋ ಸೈಡ್ ಕುತ್ಕೊಂಡು ಹೇಗೆ ನೋಡ್ತಾ ಇದ್ದಾಳೆ ಅಂತ. ಅವಳಿಗಿದು ಫಸ್ಟು ಲಾಂಗ್ ರೈಡ್ ಆಗಿರತ್ತೆ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಇನ್ನೊಬ್ಳು ಸ್ನೋ ಅಂತ ಇದ್ದಾಳೆ, ಅವಳು ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಜೊತೆ ಕಾರಲ್ಲಿ ಹೋದ್ಲು. ಅವಳನ್ನ ಮೇಂಟೈನ್ ಮಾಡೋದು ಕಷ್ಟ. ಅವಳು ತುಂಬ ಹೆದರ್ತಾಳೆ ಅಂದರೆ ಅಷ್ಟು ಹೆದರ್ತಾಳೆ. ಕಾರ್ ಹತ್ತಲ್ಲ, ರೋಡ್ಗಿಳಿಯಲ್ಲ, ಅವಳಿಗೆ ರೋಡಿಗೆ ಬಂದೇ ಅಭ್ಯಾಸ ಇಲ್ಲ. ಸೊ ಅವಳನ್ನ ಫಾರ್ ಸೇಫ್ಟಿ ಕಾರಲ್ಲಿ ಕಳಿಸಿದ್ವಿ. ನೆಕ್ಸ್ಟ್ ನಾವು ಹೋಗ್ತಾ ಇರೋ ಉದ್ದೇಶ, ಆಫ್ಟರ್ ಮ್ಯಾರೇಜು ನಾನು ಫಸ್ಟ್ ಟೈಮ್ ನಮ್ಮ ಅಪ್ಪನ ಮನೆ ದೇವ್ರಿಗೆ ಪೂಜೆ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇರೋದು. ಸೊ ಅದರಿಂದ ಈ ಸಲ ಸ್ವಲ್ಪ ಗ್ರ್ಯಾಂಡಾಗೇ ಒಂದು 40 ಮೆಂಬರ್ಸ್ ಬರ್ತಾ ಇದ್ದಾರೆ. ಸೊ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು 40 ಮೆಂಬರ್ಸ್ ಬರ್ತಾ ಇದ್ದೀವಿ. ಸೊ ಹೋಗಿ ಪೂಜೆ ಮಾಡಿಸ್ಕೊಂಡು ಒನ್ ಡೇ ಸ್ಟೇ ಆಗಿ ಸ್ಯಾಟರ್ಡೆ ಮಾರ್ನಿಂಗ್ 5 ಓ ಕ್ಲಾಕ್ ಬಿಟ್ವಿ. ನಿದ್ದೆನೇ ಇಲ್ಲ ಕಣ್ರಿ. ಫ್ರೈಡೇ ನೈಟ್ 5 ಓ ಕ್ಲಾಕಿಂದ ಹಿಡಿದು ಸಂಡೇ ನೈಟ್ವರೆಗೂ ನಿದ್ದೆನೇ ಇರಲಿಲ್ಲ. 3 ಡೇಸ್ ಬೇಕಿತ್ತು ಮತ್ತು ಅಲ್ಲಿಂದ ಬಂದು ಎಲ್ಲ ಸುಧಾರಿಸ್ಕೊಳ್ಳೋ ಅಷ್ಟೊತ್ತಿಗೆ. So she is enjoying very much because first long journey ಅವಳಿಗೆ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು. ಅಷ್ಟು ಅಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ ಅಂದರೆ ನೀವೇ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ವಿ. ಬಾ ಈ ಕಡೆಯಿಂದ ಬರ್ತಿಲ್ಲ, ವಿಂಡೋ ಸೈಡ್ ಕುತ್ಕೋಬೇಕು, ವಿಂಡೋಯಿಂದ ಆಚೆ ಹಾಕಬೇಕು ಮುಖ ಅವಳಿಗೆ. ಅಷ್ಟು ಇಷ್ಟ ಆಗಿದೆ ಅವಳಿಗೆ. ಸೊ ಇದು ಬಂದ್ಬಿಟ್ಟು ಬಸ್ಸಲ್ಲಿ ಎಲ್ಲ ನನ್ನ ತಂಗಿ ಫ್ರೆಂಡ್ಸು, ಅವರು ಒಂಥರ ನನಗೆ ಎಲ್ಲ ವಿಷಯದಲ್ಲೂ ಮೋಟಿವೇಟ್ ಮಾಡ್ತಾರೆ. ಇದು ಬಂದ್ಬಿಟ್ಟು ನಮ್ಮ ಸ್ಯಾಟರ್ಡೆ ಉತ್ಸವ ನಡೆಸ್ತೀವಿ ದೇವ್ರಿಗೆ, ಅದ್ರದ್ದು ವಿಡಿಯೋ ಇದು. ಇದು ಬಂದ್ಬಿಟ್ಟು ಫಸ್ಟು ಅಲ್ಲಿ ದೇವ್ರಿಗೆಲ್ಲ ಪೂಜೆ ಮಾಡಿ ದೇವ್ರನ್ನ ಹೊರಗಡೆಯಿಂದ ತಗೊಂಬಂದು ಉತ್ಸವ ಹುಟ್ಸೋದು. ಅವರು ಯಾರ್ಯಾರು ಉತ್ಸವ ಕೊಟ್ಟಿರ್ತಾರೋ ಅವ್ರವ್ರಿಗೆ ಕರೀತಾರೆ. ನೇಮ್ ಕರೆದಾಗ ಅಲ್ಲಿದು ಒಂದು ಗದೆ ಥರ ಬರುತ್ತೆ, ಅದನ್ನ ಇಟ್ಕೊಂಡು ದೇವ್ರ ಹಿಂದೆಗಡೆ ದೇವ್ರ ನಾವು ಮುಂದೆ ಹೋಗ್ಬೇಕು, ದೇವ್ರ ಹಿಂದೆ ಬರ್ತಾರೆ. ಸೊ ಇದು ಬಂದ್ಬಿಟ್ಟು ದೇವ್ರಿಗೆ ಉಯ್ಯಾಲ ಆಡಿಸ್ತಿದ್ದಾರೆ ನೋಡಿ. ಅದನ್ನ ತಗೊಂಡೋಗಿ ನೆಕ್ಸ್ಟು ಇದ್ರಲ್ಲಿ ಟ್ರ್ಯಾಕ್ಟರಲ್ಲಿ ಕೂಡಿಸಿ ಫುಲ್ಲು ದೇವಸ್ಥಾನ ಸುತ್ತ ರೌಂಡ್ ಓಡಿಸ್ತಾರೆ ಅದನ್ನ. ಈ ದೇವ್ರ ಹೆಸರು ಬಂದ್ಬಿಟ್ಟು ಬಿಳಿ ಕಲ್ಲು ರಂಗನಾಥ ಸ್ವಾಮಿ ಅಂತ. ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಕೆಂಚರಾಯ ಅಂತ ಇದೆ, ಆ ದೇವರಿಗೆ ಪೂಜೆ ಮಾಡಿಸಿ ನೆಕ್ಸ್ಟು ಟಿ ಟಿ ಸಾರಿ ಟ್ರ್ಯಾಕ್ಟರಲ್ಲಿ ಇಟ್ಬಿಟ್ಟು ದೇವಸ್ಥಾನ ಫುಲ್ಲು ರೌಂಡ್ ಓಡಿಸ್ತಾರೆ. ನಾವೇನೇ ಮಾಡ್ಬೇಕಂದ್ರೆ ಫಸ್ಟು ಈಗ ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ಟ್ರ್ಯಾಕ್ಟರ್ಗೆ ಕರ್ಕೊಂಡು ಹೋಗೋಕೆ ಮುಂಚೆ ದೇವ್ರಿಗೆ ಪೂಜೆ ಮಾಡಿ ಅದಕ್ಕೆ ಫುಲ್ಲು ಮೂರು ಸುತ್ತು ಹೊಡೆಸ್ಬಿಟ್ಟು ನೆಕ್ಸ್ಟು ದೇವ್ರ ಹತ್ರ ಯಾರಾದರೂ ಏನಾದ್ರು ಕೇಳೋದಾಗಿದೆ, ಇಲ್ಲ ದೇವ್ರು ಏನಾದ್ರು ಅಪ್ಪಣೆ ಮಾಡಬೇಕು ಅಂತ ಅಂದಾಗ ಅದನ್ನೆಲ್ಲ ಕೇಳ್ತಾರೆ. ಸೊ ನಾವೇನಾದರೂ ಮಾಡೋದೇನಾದ್ರು ಬಿಟ್ಟು ಅಂದರೆ ದೇವ್ರು ನೋಡಿ ಅಲ್ಲಿ ಬಿಡ್ತಾ ಇಲ್ಲ ಅದು ದೇವರು ಹೊರಗಡೆ ಒಳಗಡೆ ಹೋಗೋಕ್ಕೆ. ಯಾಕಂದರೆ ಅಲ್ಲಿ ಭಕ್ತಾದಿಗಳಿಗೆಲ್ಲ ಅಲ್ಲಿ ಬಿಸಿಲಿದೆ, ಅಲ್ಲಿಗೆಲ್ಲ ನೀವು ಇದು ಮಾಡಿಸಿ ಅಂತ ಆ ದೇವ್ರ ಮುಂದೆನೆ ಹೋಗ್ತಾ ಇಲ್ಲ. ನೋಡಿ ಹೆಂಗ್ ಬಡಿತಾ ಇದೆ ನೋಡಿ, ಮುಂದೆ ಹೋಗಕ್ಕೆ ಬಿಡ್ತಾ ಇಲ್ಲ. ನೀವು ಇವರು ಅದನ್ನ ಕೇಳ್ತಿದ್ದಾರೆ, ನಾ ಮಾಡಿಸ್ತೀನಿ ಮಾಡಿಸ್ತೀನಿ, ನಿಮ್ಮ ಸಹಕಾರ ಬೇಕು ಅಂತೆಲ್ಲ ಹೇಳಿ ದೇವ್ರಿಗೆ ಸಮಾಧಾನ ಮಾಡಿ ದೇವ್ರಿಗೆ ಮಾತು ಕೊಟ್ಟು ಆದಮೇಲೆ ಅದು ನೆಕ್ಸ್ಟು ಮುಂದುವರಿಯುತ್ತೆ. ಇನ್ನು ಸ್ವಲ್ಪ ಹೊತ್ತು ನೋಡಿ ಹಾಗೇನೆ ಬರುತ್ತೆ. ದೇವ್ರ ಹತ್ರ ಅವ್ರು ಕೇಳ್ಕೊತಾ ಇದ್ದಾರೆ ಆ್ಯಕ್ಚುಲಿ, ಹಠ ಮಾಡಬೇಡಪ್ಪ, ಮಾಡಿಸ್ತೀವಿ, ಎಲ್ಲ ಎಲ್ಲ ಸವಲತ್ತನ್ನು ಒದಗಿಸ್ತೀವಿ ಭಕ್ತಾದಿಗಳಿಗೆ, ಹಠ ಮಾಡಬೇಡಪ್ಪ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ದೇವ್ರಿಗೆ. ಅದು ದೇವ್ರ ಹಠ ನೋಡಿ, ಅದು ಮುಂದೆ ಹೋಗ್ತಾನೆ ಇಲ್ಲ. ಈ ದೇವ್ರು ಎಷ್ಟು ಸತ್ಯ ಇದೆ ಅಂದ್ರೆ ಅಷ್ಟು ಸತ್ಯ ಇದೆ. ಈಗ ಅಲ್ಲಿ ಏನಾದರೂ ರೋಗ ಇರೋರು ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಸ್ಟೇ ಮಾಡಿ ದೇವ್ರ ಸೇವೆ ಮಾಡಬೇಕು. ಅವ್ರಿಗೆ ಅಂತಾನೆ ಒಂದು ಇದ್ರಲ್ಲಿ ಮನೆಗಳ ಕೊಟ್ಬಿಟ್ಟಿದ್ದಾರೆ. ಸೊ ಒಂದು ಹಾಸ್ಟೆಲಲ್ಲಿ ಹೆಂಗಿರುತ್ತೋ ಹಾಗೆ ದೊಡ್ಡ ಹಾಸ್ಟೆಲ್ಲು, ಅಲ್ಲಿ ಮನೆಗಳು ಚಿಕ್ಕ ಚಿಕ್ಕ ಒಂದು ರೂಮು, ಒಂದು ಫ್ಯಾಮಿಲಿ ಇರೋ ಥರ ಒಂದು ರೂಮ್ ಕಟ್ಬಿಟ್ಟು ಅಲ್ಲಿ ಇರಕ್ಕೆ ಮನೆಗಳು ಕೊಟ್ಬಿಡ್ತಾರೆ. ರೋಗ ಇರೋರು ಬಂದ್ಬಿಟ್ಟು ಅಲ್ಲಿ ಊಟ ಮಾಡಿ ಅಡುಗೆ ಮಾಡ್ಕೊಳ್ಳೋದು, ಸ್ನಾನ ಮಾಡ್ಕೊಳ್ಳೋದು ಎಲ್ಲ ಫೆಸಿಲಿಟಿ ಇದೆ. ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಅವರು ದೇವರು ನೆಕ್ಸ್ಟು ಹೋಗಿ ಹೂವು ಕೇಳ್ತಾರೆ ಫಸ್ಟು, ಕೇಳ್ಬಿಟ್ಟು ಅಲ್ಲಿ ಬಂದು ಸ್ಟೇ ಮಾಡ್ತಾರೆ. ನೆಕ್ಸ್ಟ್ ಅವ್ರು ಹೋಗೋವರೆಗೂ, ದೇವರು ಹೋಗಿ ಅಂತ ಅಪ್ಪಣೆ ಮಾಡೋವರೆಗೂ ಅವ್ರು ಹೋಗಂಗಿಲ್ಲ. ಅಕಸ್ಮಾತ್ ಹೋದ್ರೂ ಮತ್ತೆ ವಾಪಸ್ ಬಂದ್ಬಿಡ್ತಾರೆ. ಸೊ ಅದು ಬಂದ್ಬಿಟ್ಟು ಇಲ್ಲಿನ ಇದು, ಅವ್ರು ಹುಷಾರಾಗಿದ್ದಾರೆ ಅಂತ ದೇವ್ರಿಗೆ ಗೊತ್ತಾದ್ಮೇಲೆ ದೇವ್ರು ಹೋಗಿ ಅಂತ ಹೂವು ಕೊಡ್ತಾರೆ. ಅಲ್ಲಿವರೆಗೂ ಅವರು ಅಲ್ಲೇ ಸ್ಟೇ ಮಾಡಬೇಕು. ಅಲ್ಲಿ ದೇವಸ್ಥಾನ ಕಸ ಗುಡ್ಸೋದು, ದೇವಸ್ಥಾನ ಏನಾರು ಇದಾದಾಗ ಅಲ್ಲಿ ಇವಾಗ ಬಂದಿರ್ತಾರೆ ನೋಡಿ, ಅವ್ರದ್ದು ಅಲ್ಲಿ ಹೋಗಿ ಅವ್ರಿಗೆ ಹೆಲ್ಪ್ ಮಾಡೋದು, I mean ನಮ್ಮ ಥರ ಹೋಗಿರ್ತೀವಲ್ಲ, ಸೊ ಅವ್ರಿಗೆ ಹೋಗಿ ಹೆಲ್ಪ್ ಮಾಡೋದು ಅದೆಲ್ಲ ಮಾಡ್ತಾರೆ ನೋಡಿ. ಅಲ್ಲಿ ದೇವ್ರು ಎಷ್ಟು ಹಠ ಮಾಡ್ತಿದ್ದಾರೆ ನೋಡಿ ಹೋಗೋದಕ್ಕೆ, ನೀವು ಮಾಡಿ ಅದನ್ನ ಅಂತ ಅಷ್ಟು ಹಠ ಮಾಡ್ತಿದ್ದಾರೆ. ಅಲ್ಲೋಡಿ ಅಲ್ಲೋಡಿ, ಕಾಣಿಸ್ತಿದ್ಯಾ ನಿಮಗೆ? ಅಷ್ಟು ಸತ್ಯ ಇದೆ ದೇವರು. ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ದಾರೆ ದೇವರು ನೋಡಿ, ಅಲ್ಲಿ ಹೋಗ್ತಾನೆ ಇಲ್ಲ.
ಮತ್ತು ರೋಗ ಇರೋರು ನಾವು ಆ್ಯಕ್ಚುಲಿ ನಮ್ಮ ಮಮ್ಮಿಗೂ ಅದೆಲ್ಲ ಮಾಡಬೇಕು, ದೇವ್ರ ಹತ್ರ ಇದ್ದು ಅವರಿಗೆ ಇದು ಮಾಡಿಸ್ಕೋಬೇಕು ಅಂತ ಇದ್ವಿ. ಬಟ್ ಏನು ಮಾಡೋದು, ಅಷ್ಟ್ರಲ್ಲಿ ನಮ್ಮ ಅಮ್ಮಂದು ಕಾಲ ಮೀರೋಗ್ಬಿಟ್ಟಿತ್ತು, ಏನೂ ಆಗಲಿಲ್ಲ. ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದಷ್ಟೇ, ಅಷ್ಟ್ರಲ್ಲಿ ನಮ್ಮ ಮಮ್ಮಿನೇ ಇಲ್ಲದೆ ಇರೋ ಥರ ಆಗೋದ್ರು. ಇವತ್ತಿಗೆ ಒಂದು 11 ಇಯರ್ಸ್ ಆಯಿತು ನಮ್ಮ ಮಮ್ಮಿ ಹೋಗಿ. ಸೊ ಬಿಡಿ ಈಗ ಅದನ್ನು. ನೆಕ್ಸ್ಟು ದೇವ್ರನ್ನ ಟ್ರ್ಯಾಕ್ಟ್ರಿಗೆ, ಸೊ ದೇವ್ರಿಗೆ ಅವರು ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ ಅಂದಮೇಲೆ ಅವ್ರು ಹಂಗೆ ನಡ್ಕೋಬೇಕು, ಇಲ್ಲ ಅಂದರೆ ಅವರಿಗೆ ಬೇಜಾನ್ ಕೋಪ ಬರುತ್ತೆ. ನೆಕ್ಸ್ಟು ದೇವ್ರನ್ನ ಟ್ರ್ಯಾಕ್ಟ್ರಲ್ಲಿ ಕೂಡಿಸ್ತಾ ಇದ್ದಾರೆ. ಟ್ರ್ಯಾಕ್ಟ್ರಲ್ಲಿ ಕೂಡಿಸ್ಬಿಟ್ಟು ಈಗ ಫಸ್ಟು ಉತ್ಸವಕ್ಕೆ ಯಾರು ನೇಮ್ ಕೊಟ್ಟಿರ್ತಾರೆ ಬಂದು ಅವ್ರ ಹೆಸ್ರು ಕರ್ದು ಅವರಿಗೆ ಅದೇ ದೇವ್ರದ್ದು ಏನು ಸೇವೆ ಇದೆಯೋ ಅದನ್ನ ಮಾಡಕ್ಕೆ ಕೊಡ್ತಾರೆ. ಸೊ ನಾವು ಮುಂದೆ ಅದು ಗದೆ ಇಟ್ಕೊಂಡು ದೇವ್ರದ್ದು ರಥ ಎಳ್ಕೊಂಡು ನಾವು ಹಿಂದೆಯಿಂದ ರಥನ ನೂಕೊಂಡು ಹೋಗ್ಬೋದು. ಅದು ಫುಲ್ಲು ದೇವಸ್ಥಾನ ಸುತ್ತ ರೌಂಡ್ ಓಡಿಸ್ತಾ ಇದ್ದಾರೆ ನೋಡಿ, ರೌಂಡ್ ಓಡಿಸ್ತಾ ಇದ್ದಾರೆ ದೇವಸ್ಥಾನ ಸುತ್ತ. ಫುಲ್ ಹೊರಗಡೆ ಎಲ್ಲ ಕರ್ಕೊಂಬಂದಿದ್ದಾರೆ. ಇದು ಹೊರಗಡೆ ಹೋಗ್ತಾ ಇರೋದು ನಾವೀಗ. ಹೊರಗಡೆ ಎಲ್ಲ ಫುಲ್ಲು ರೌಂಡ್ ಓಡಿಸ್ತಾರೆ. ದೇವ್ರು ಎಲ್ಲೆಲ್ಲಿ ಫುಲ್ ಎಲ್ಲ ದೇವ್ರ ಮುಂದೆ ಹೋಗ್ತಾ ಇದ್ರೆ ನಾವು ಹಿಂದೆಗಡೆ ದೇವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ದೇವ್ರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ದೇವ್ರಿಗೆ ಇಷ್ಟಪಟ್ಟಿದ್ದು ಫುಲ್. ಬಟ್ ದೇವಸ್ಥಾನ ಫುಲ್ ಒಂದು ರೌಂಡು, ಅದು ಆ ಸರೌಂಡಿಂಗ್ ಹೊರಗಡೆಯಿಂದ ಹಿಡಿದು ದೇವಸ್ಥಾನ ಫುಲ್ ಒಂದು ರೌಂಡ್ ಓಡಿಸ್ತಾರೆ ನೋಡಿ. ಎಲ್ಲ ದೇವಸ್ಥಾನ ಹಿಂದೆ ದೇವ್ರ ಹಿಂದೆ ಹೋಗ್ತಾನೆ ಇದೀವಿ. ನೆಕ್ಸ್ಟ್ ಅದನ್ನ ಮುಗಿಸ್ಕೊಂಡು ಮತ್ತೆ ಒಳಗೆ ಬರ್ತಾರೆ. ಮತ್ತೆ ಒಳಗೆ ಬಂದು ಇವ್ನು ನನ್ನ ಮಗ, ಮುಂದೆ ಹಸ್ಬೆಂಡು ಅಪ್ಪ ಎಲ್ಲ ಇದ್ದಾರೆ, ಎಲ್ಲ ದೇವ್ರ ಹಿಂದೆನೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಹೆಸರು ಕರೀತಾರೆ ನೋಡಿ. ಅಲ್ಲಿ ಎಲ್ಲರೂ ದೇವ್ರ ಹಿಂದೆ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ದೇವ್ರದ್ದು ಟ್ರ್ಯಾಕ್ಟರ್ ಎಲ್ಲ ಹೋಗ್ತಾ ಇದೆ ನೋಡಿ. ಮುಂದೆ ಮುಂದೆ ಮುಂದೆಗಡೆ ಪಂಜ್ ಇಟ್ಕೊಂಡು ಹೋಗ್ತಾರೆ. ಮತ್ತು ಆ ಥರ ಅದೇನದು ಅದೇನು ಬೀಸಣಿಗೆ ಅಂತೆ, ದೇವ್ರಿಗೆ ಗಾಳಿ ಬೀಸ್ಕೊಂಡು ಹೋಗ್ತಾರಂತೆ, ಪಂಜ್ ಇಟ್ಕೊಂಡು ಹೋಗ್ತಾರೆ. ಹೋಗ್ತಾ ಇದ್ದಾರೆ ನಿಧಾನಕ್ಕೆ ನಿಧಾನಕ್ಕೆ ಹೋಗ್ಬೇಕು. ಇದು ಬಂದ್ಬಿಟ್ಟು ಇದು ಫುಲ್ಲು ನಾನು ಇವತ್ತೇ ಈಗ ಏನು ಹೇಳ್ತಾ ಇದ್ದೀನೋ ಸ್ಯಾಟರ್ಡೇದಷ್ಟೇ. ಸ್ಯಾಟರ್ಡೆ ನಾವು ಹೋದ್ಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು, ಉತ್ಸವ ಹೊಡ್ಸಿದ್ದು ಅದು ಎಲ್ಲ. ಈಗ ನೆಕ್ಸ್ಟು ಸಂಡೇದು ಇದೆ. ಸಂಡೇ ಏನು ಪೂಜೆ ಮಾಡಿಸೋದು ಅಂತ ಇರಲ್ಲ, ನಾನ್ ವೆಜ್. ಸಂಡೇ ಬಂದ್ಬಿಟ್ಟು ನಾನ್ ವೆಜ್ ಇರತ್ತೆ. ಸೊ ನಾನ್ ವೆಜ್ಗೆ ಫಸ್ಟು ಕೆಂಚರಾಯಂಗೆ ಎಡೆ ಇಡಬೇಕಂತೆ. ದೇವ್ರಿಗೆ ಎಡೆ ಇಟ್ಟು ನಾವೇನು ಅದನ್ನ ಇವನ್ ಟೇಸ್ಟ್ ಕೂಡ ಮಾಡೋ ಹಾಗಿಲ್ಲ. ಫಸ್ಟು ದೇವ್ರಿಗೆ ಎಡೆ ಇಡಬೇಕು. ದೇವ್ರಿಗೆ ಎಡೆ ಇಟ್ಬಿಟ್ಟು ಆಮೇಲೆ ನಾವೆಲ್ಲ ಊಟ ಮಾಡಿ ಈಗ ನಮ್ಮ ಸರ್ದಿ, ನಾನೆಲ್ಲ ಇದ್ದೀನಿ ನೋಡಿ. ದೇವ್ರಿಗೆ ಫಸ್ಟು ನಮ್ಮ ಹೆಸರು ಬಂತು. ಈಗ ದೇವ್ರಿಗೆ ಫಸ್ಟು ಪೂಜೆ ಮಾಡಿ ಆರತಿ ಮಾಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಅದು ಇದನ್ನ ನನ್ನ ಮಗನ ಕೈಯಲ್ಲಿ ಕೊಡ್ತಾರೆ. ಪಂಚು ಸಾರಿ ಅದು ಗದೆ ಥರ ಒಂದಿರುತ್ತೆ, ಅದನ್ನ ಕೊಡ್ತಾರೆ. ನಾವು ಪೂಜೆ ಸಾಮಾನು ಆ ಕಡೆ ಪಕ್ಕದಲ್ಲಿರೋರು ಬೇರೆಯವರು, ಇಲ್ಲಿರೋರು ನಾವು. ಸೊ ನನ್ನ ಮಗನ ಕೈಯಲ್ಲಿ ಅದನ್ನ ಕೊಡಿಸ್ಬಿಟ್ಟು ಫುಲ್ಲು ದೇವಸ್ಥಾನ ಸುತ್ತ ರೌಂಡ್ ಹೊಡ್ಸ್ಬಿಟ್ಟು ಲಾಸ್ಟಲ್ಲಿ ಆರತಿ ಹೊಡ್ಸ್ಬಿಟ್ಟು ಇದು ಮಾಡ್ತಾರೆ. ಇದು ಬಂದ್ಬಿಟ್ಟು ಸಂಡೇದು. ಸಂಡೇ ಏನೇನಾಯಿತು ಅಂದರೆ, ಇಲ್ಲಿ ಇದು ಕೆಂಚರಾಯ ಅಂತ ನಾವು ತಗೊಂಡಿರೋ ರೂಮಲ್ಲೇ ಇರುತ್ತೆ. ಅದು ದೊಡ್ಡ ಚೌಟ್ರಿ ಥರನೇ ಇರುತ್ತೆ, ಫುಲ್ ದೊಡ್ಡದಾಗಿರತ್ತೆ. ಸಾರಿ, ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸೊ ಸಾರಿ. ಇದನ್ನ ಫಸ್ಟು ಈ ದೇವ್ರಿಗೆ ಎಡೆ ಇಟ್ಬಿಟ್ಟು, ನಾವು ನೆಕ್ಸ್ಟ್ ಏನಿದ್ರು ಇದು ಸಂಡೇ ಇದನ್ನ ಮಾಡಬೇಕು. ಇದಾದ್ಮೇಲೆ ಸಂಡೇ ಅಲಂಕಾರ ಮಾಡಿದ್ರು, ಅದು ಇದು ಎಲ್ಲ ಆಯಿತು. ಈಗ ಈ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಿದ್ದಾರೆ. ನನ್ನ ತಂಗಿರಿಬ್ರು ಇವರು ಪೂಜೆ ಮಾಡ್ತಾ ಇದ್ದಾರೆ. ಆ ಪೂಜೆ ಆದ್ಮೇಲೆ ನಾವು ನೆಕ್ಸ್ಟ್ ಊಟ ಮಾಡಬೇಕು. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ಕಣ್ರಿ, ಫುಲ್ಲು ಎಷ್ಟು ಟಯರ್ಡ್ ಆಗಿದ್ವಿ ಅಂದ್ರೆ ಎಲ್ಲರೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ. ಪೂಜೆ ಆಯ್ತು. ಇದು ಬಂದ್ಬಿಟ್ಟು ಇದೇ ದೇವರು ಮಾಡ್ತಾ ಇದ್ದಾರೆ ಪೂಜೆ ನೋಡಿ. ಅದಾದ್ಮೇಲೆ ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಟೈಮ್ ಇತ್ತು ಅಂದ್ಬಿಟ್ಟು ನನಗೆ ಇವಳು ಬಂದ್ಬಿಟ್ಟು ನಮ್ಮ ಸ್ನೋ, ನಮ್ಮ ಮುದ್ದು ಬಂಗಾರ, ಇನ್ನೋಸೆಂಟ್ ಬೇಬಿ ಅಂದ್ರೆ ಇನ್ನೋಸೆಂಟ್ ಬೇಬಿ ಇವಳು. ಅವಳು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಜರ್ನಿ ಮತ್ತೆ ವಾಕ್ಗೆಲ್ಲ ಇಷ್ಟು ಸೈಲೆಂಟಾಗಿ ಹೋಗ್ತಿದ್ದಾಳೆ ಅಂದ್ರೆ ನಾವು ಮನೇಲಿದ್ರೆ ಅವಳನ್ನ ಕೆಳಗಡೆ ಕೂಡ ಇದು ಮಾಡೋಕ್ಕಾಗಲ್ಲ. ಸಂಡೇ ಎಲ್ಲರೂ ಸ್ವಲ್ಪ ರೆಡಿ ಆಗ್ಬಿಟ್ಟು ಫೋಟೋಸ್ ಎಲ್ಲ ತಕ್ಕೊಂಡು, ಇದಲ್ಲಿ ಒಂದು ಗೋಟ್ ಹಳ್ಳಿಗಳ ಕಡೆ ಗೊತ್ತಲ್ಲ, ಕುರಿ ಮೇಯ್ಸಕ್ ಬರ್ತಾರಲ್ವಾ, ಅಲ್ಲೆಲ್ಲ ಹೋಗ್ಬಿಟ್ಟು ಎಲ್ರು ಒಂದಷ್ಟು ಫೋಟೋಸ್ ತಕ್ಕೊಂಡು ಅಲ್ಲಿ ಆಟ ಆಡ್ಕೊಂಡು, ನಮ್ ಡಾಗ್ಸ್ ಬಂದ್ಬಿಟ್ಟು ಎರಡಿರೋದು ಕೂಕು ಸ್ನೋ, ಅವನ್ನೆಲ್ಲ ವಾಕ್ ಮಾಡಿಸಿ ಕೆಲವೊಂದಷ್ಟು ಫೋಟೋಸ್ ತೆಗ್ಸಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಕ್ಯೂಟ್.
ಇದು ನಮ್ಮಪ್ಪನ ಮನೆ ದೇವ್ರನ್ನ
ಸಾಕಿರು.
ಬುಕ್ಕ ಸೇಮ್ ಸೇಮ್.
ವ್ಲಾಗ್ ಆಗಿರತ್ತೆ. ನನ್ನ ವಿಡಿಯೋಸು ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಬುಕ್ಕ ಹಿಂದೆ ದ್ರೊಮ್ಮ
<laughs>
ಕಮೆಂಟ್ ಮಾಡಿ,
ಐತೆ, ಹುಷಾರು.
ಸಾಕು.
ಸಪೋರ್ಟ್ ಮಾಡಿ ಪ್ಲೀಸ್. ನನ್ನ ಮಾತು.
ಯಾ, ಕ್ಯೂಟ್. ಸಾಕಿರು.
ಬುಕ್ಕ ಸೇಮ್ ಸೇಮ್.
ಇರೋ ಹಂಗೆ ಇನ್ನೊಂದ್ ಸ್ವಲ್ಪ ಲಾಂಗು ಸಾಂಗ್ ಹಾಕ್ಲಿಕ್ಕೆ.
ಬುಕ್ಕ ಹಿಂದೆ ದ್ರೊಮ್ಮ ಐತೆ, ಹುಷಾರು.
ಸಾಕು.